ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಏನು Kset ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಕಟ್ ಆಫ್ ಮತ್ತು ರಿಸಲ್ಟ್ ಬರುವಂಥ ಒಂದು ಸಂಭವನೀಯ ದಿನಾಂಕವನ್ನು ನಾನು ಹೇಳ್ತಾ ಬರ್ತೀನಿ ಅಂತ. ನಾನು ಹಿಂದಿನ ಎರಡು ವರ್ಷದ ಕೆ ಸೆಟ್ನಲ್ಲಿ ಯಾವ ರೀತಿಯಾಗಿ ಅವರು ಡೇಟನ್ನು ಮೇಂಟೈನ್ ಮಾಡಿದರು, ಟೈಮ್ ಡೇ ಡೇಯನ್ನು ಗ್ಯಾಪ್ ಕೊಟ್ಟಿದ್ದರು, ಅದನ್ನು ಬೇಸ್ ಮಾಡಿಟ್ಕೊಂಡು ಒಂದು ಸಂಭವನೀಯ ದಿನಾಂಕವನ್ನು ಹೇಳ್ತಾ ಬರ್ತೀನಿ ಅಂತ. ಅಷ್ಟರೊಳಗಾಗಿ ಏನು ಮಾಡುತ್ತೆ, Kset result ಮತ್ತು ಕಟ್ ಆಫ್ ಬರುತ್ತೆ. ಹೀಗಾಗಿ ಈ ದಿನದಂದೇ ನೀವು ಕಟ್ ಆಫ್ ಬರುತ್ತೆ ಅಂಥೇಳಿ ನಾನು ಇಲ್ಲಿ ಹೇಳ್ತಾ ಬರ್ತಂತೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Kset ಗುಂಪಿದೆ, ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಈಗಾಗಲೇ ಏನಾಗಿದೆ, ಹನ್ನೆರಡನೇ ತಾರೀಕಿಗೆ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಓಕೆ, ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಾದ್ಮೇಲೆ ಏನು ಮಾಡ್ತಾರೆ, ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ನೆಕ್ಸ್ಟು ರಿಸಲ್ಟ್ ಪಟ್ಟಿಯನ್ನು ಬಿಡ್ತಾರೆ. ನೆಕ್ಸ್ಟ್ ಕಟ್ ಆಫ್ ಬಿಟ್ಕೊಂಡು ನೆಕ್ಸ್ಟ್ ವೆರಿಫಿಕೇಷನನ್ನು ಮಾಡಿ ಸರ್ಟಿಫಿಕೇಟನ್ನು ಕೊಡ್ತಾರೆ. ಈ ಒಂದು ಪ್ರೊಸೀಜರ್ಗೆ ಹೋದ ವರ್ಷ ಎಷ್ಟು ಎಷ್ಟು ಟೈಮ್ ತೊಗೊಂಡಿದ್ರು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ನೋಡ್ಬೋದಿಲ್ಲಿ. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ಏಳನೇ ತಾರೀಕಿಗೆ ಬಿಟ್ಟಿದ್ದರು. ಓಕೆ, ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಡಿಸೆಂಬರ್ ಏಳನೇ ತಾರೀಕಿಗೆ ಬಿಟ್ಟಿದ್ದರು. ಓಕೆ, ಇದಾದ ನಂತರ ಅವ್ರೇನು ಮಾಡ್ತಾರೆ, ಆ, ತಾತ್ಕಾಲಿಕ ಫಲಿತಾಂಶ ನೆಕ್ಸ್ಟ್ ಏನು ಮಾಡ್ತಾರೆ, ತಾತ್ಕಾಲಿಕ ಫಲಿತಾಂಶ ಮತ್ತು ಅಂತಿಮ ಕೀ ಉತ್ತರವನ್ನು ಬಿಡ್ತಾರೆ. ನೋಡಿ, ತಾತ್ಕಾಲಿಕ ಫಲಿತಾಂಶಕ್ಕೆ ಮತ್ತು ಅಂತಿಮ ಕೀ ಉತ್ತರಕ್ಕೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂತಂದರೆ ಪರಿಷ್ಕೃತ ಕೀ ಉತ್ತರಗಳಿಗೆ ಏಳನೇ ತಾರೀಕು ಕೊಟ್ಟಿದ್ದಾರೆ. ತ- ತಾತ್ಕಾಲಿಕ ಫಲಿತಾಂಶ ಮತ್ತು ಅಂತಿಮ ಕೀ ಉತ್ತರಗಳನ್ನು ಹದಿನಾರನೇ ತಾರೀಕಿಗೆ ಕೊಟ್ಟಿದ್ದಾರೆ. ಅಂದರೆ ನಿಯರ್ ನಿಯರಾಗಿ ಹತ್ತು ದಿನ ಗ್ಯಾಪ್ ಇದೆ, ಹತ್ತು ದಿನ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿದ್ದಾರೆ. ಓಕೆ, ಹತ್ತು ದಿನ ಆಯಿತು. ಅಂದರೆ ನಮ್ಮ ಒಂದು ಇದರ ಪ್ರಕಾರ ಈಗ ಹನ್ನೆರಡನೇ ತಾರೀಕಿದೆ, ಇಪ್ಪತ್ತೆರಡನೇ ತಾರೀಕಿಗೆ ಆಲ್ಮೋಸ್ಟ್ ಅಲ್ಲಾಗಿ ಆ, ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಮತ್ತು ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ ಅಂತ ಇಟ್ಕೊಳ್ಬ. ಹನ್ನೆರಡನೇ ತಾರೀಕು ಅವಾಗೆ ಈಗ ಹನ್ನೆರಡಿದೆ, ಇಪ್ಪತ್ನಾಲ್ಕಕ್ಕೆ ಅವರು ಇಪ್ಪತ್ನಾಲ್ಕು ಇಪ್ಪತ್ತೆರಡಕ್ಕೆ ಏನು ಮಾಡ್ತಾರೆ, ತಾತ್ಕಾಲಿಕ ಫಲಿತಾಂಶ ಮತ್ತು ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇವ್ರೇನು ಮಾಡ್ತಾರೆ, ಆಕ್ಷೇಪಣೆ ಕೊಡ್ತಾರೆ. ತಾತ್ಕಾಲಿಕ ಫಲಿತಾಂಶದ ಏನಾರು ಆಕ್ಷೇಪಣೆ ಆಕ್ಷೇಪಣೆಗೂ ಸಹಿತ ಒಂದು ಟೈಮನ್ನು ಕೊಡ್ತಾರೆ, ಏನಾದರೂ ಇದೆಯಾ ಅಂಥೇಳಿ. ಅದೇನೋ ಆಕ್ಷೇಪಣೆ ಇಲ್ಲದ ಇಲ್ಲದೇ ಇದ್ದಾಗ ಆ, ಅದರಿಂದ ಹದಿನಾರರಿಂದ ಒಂದು ಹದಿನೈದು ದಿನ ತಗೊಂಡು ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಅಂತಿಮ ಅಂಕಪಟ್ಟಿ, ಅಂತಿಮ ಸ್ಕೋರ್ ಪಟ್ಟಿ ಮೂವತ್ತನೇ ತಾರೀಕಿಗೆ ಬಿಡುಗಡೆ ಮಾಡ್ತಾರೆ. ಅಂದರೆ ನಮ್ಮಲ್ಲಿ ಈಗ ಆ, ಹನ್ನೆರಡರಿಂದ ಈಗ ನಾವು ಇಪ್ಪತ್ತು ಎರಡಾಯಿತು, ಇಪ್ಪತ್ತೆರಡಕ್ಕೆ ಒಂದು ಹದಿನೈದನ್ನು ಸೇರಿಸಿದರೆ ಸುಮಾರು ಜೀರೋ ಐದು ಐದನೇ ತಾರೀಕು, ಡಿಸೆಂಬರ್ ಐದನೇ ತಾರೀಕಿಗೆ ಏನಿರುತ್ತೆ, ನಮ್ಮನ್ನ ಸ್ಕೋರ್ ಲಿಂಕ್ ಇರ್ತದೆ. ಸ್ಕೋರ್ ಲಿಂಕ್ ಅಂದರೆ ನನಗೆಷ್ಟು ಅಂಕ ಬಿದ್ದಿದೆ ಪೇಪರ್ ಒನ್ಗೆ, ಪೇಪರ್ ಟೂಗೆ ಮತ್ತು ಬೇರೆ ಬೇರೆ ಸ್ಟೂಡೆಂಟ್ಸ್ಗಳಿಗೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಒಂದು ಸ್ಕೋರ್ ಲಿಸ್ಟ್ ಐದನೇ ತಾರೀಕಿಗೆ ಸಿಗುತ್ತೆ. ಓಕೆ, ಐದನೇ ತಾರೀಕಿಗೆ ಸಿಕ್ಕ ನಂತರ ಇವರೇನು ಮಾಡ್ತಾರೆ, ಇಲ್ಲಿಂದ ಒಂದು ಐದು ದಿನದೊಳಗಾಗಿ ಫಲಿತಾಂಶವನ್ನು ಪಟ್ ಪ್ರಕಟ ಮಾಡ್ತಾರೆ. ಕಟ್ ಆಫ್ ಮತ್ತು ಫಲಿತಾಂಶವನ್ನು ಪ್ರಕಟ ಮಾಡ್ತಾರೆ ನಾಲ್ಕನೇ ತಾರೀಕಿಗೆ. ಅಂದರೆ ಅಂದಾಜಾಗಿ ಡಿಸೆಂಬರ್ ಹತ್ತು. ಓಕೆ, ಡಿಸೆಂಬರ್ ಹತ್ತನೇ ತಾರೀಕಿಗೆ ಏನು ಮಾಡ್ತಾರೆ, ಆಲ್ಮೋಸ್ಟ್ ಅಲ್ಲಾಗಿ ಕೆ ಸೆಟ್ನ ರಿಸಲ್ಟ್ ಮತ್ತು ಕಟ್ ಆಫನ್ನು ಬಿಡುಗಡೆ ಮಾಡ್ತಾರೆ. ಹೀಗಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಡೇಟಾವನ್ನು ಕನ್ಸಿಡರ್ ಮಾಡಿದರೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಈಗ ಪ್ರೆಸೆಂಟ್ಲಿ ಹನ್ನೆರಡನೇ ತಾರೀಕಿಗೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ನೆಕ್ಸ್ಟು ಇಪ್ಪತ್ತ ಒಂದು ಎರಡನೇ ತಾರೀಕಿಗೆ ಏನು ಮಾಡ್ತಾರೆ ಅಂತಂದರೆ ತಾತ್ಕಾಲಿಕ ಕೀ ಅಂತಿಮ ಕೀ ಉತ್ತರ ಮತ್ತು ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ. ಓಕೆ, ಇದಾದ ಇದಕ್ಕೆ ಹದಿನೈದು ದಿನ ಅಂತ ಇಟ್ಕೊಳ್ಳುವ, ಡಿಸೆಂಬರ್ ಐದು ಅಂತ ಹೇಳಿದೆ ನಾನು. ಓಕೆ, ಡಿಸೆಂಬರ್ ಐದಕ್ಕೆ ಪ್ರತಿಯೊಬ್ಬರ ಒಂದು ರಿಸಲ್ಟ್ ಸ್ಕೋರ್ ಲಿಸ್ಟು ಎಲ್ಲ ಬರುತ್ತೆ, ಎಲ್ಲ ಆಬ್ಜೆಕ್ಷನ್ ಎಲ್ಲ ಮುಗಿದಿರ್ತದೆ. ಡಿಸೆಂಬರ್ ಹತ್ತಕ್ಕೇನಿದೆ ತಾತ್ಕಾಲಿಕ ಫಲಿತಾಂಶ ಮತ್ತು ಕಟ್ ಆಫನ್ನು ಬಿಡುಗಡೆ ಮಾಡ್ತಾರೆ. ತದನಂತರ ಡಿಸೆಂಬರ್ ಹತ್ತರ ನಂತರ ಅವರು ಯಾವುದೋ ಒಂದು ಡೇಟಲ್ಲಿ ಏನು ಮಾಡ್ಬೋದು, ಅವರು ಏನು ಮಾಡಿದ್ರು ದಾಖಲಾತಿ ಪರಿಶೀಲನೆ ಒಂದು ತಿಂಗಳ ಟೈಮ್ ಇತ್ತು. ಅಂದರೆ ಜನವರಿಯಿಂದ ದಾಖಲಾತಿ ಪರಿಶೀಲನೆ ಆಗುತ್ತೆ. ಡಿಸೆಂಬರ್ ಹತ್ತನೇ ತಾರೀಕಿನ ಒಳಗಾಗಿ ಏನಾಗುತ್ತೆ, ಕೆಸೆಟ್ ಕಟ್ ಆಫ್ ಮತ್ತು ರಿಸಲ್ಟ್ ನಿಮ್ಮ ಕಡೆ ಇರುತ್ತೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Thank you.